Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತಿನ ನನ್ನ ವ್ಲಾಗ್ನ ನನ್ನ ಫೇವ್ರೆಟ್ ಬ್ರೇಕ್ಫಾಸ್ಟ್ recipe ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದು ಬಂದುಬಿಟ್ಟು gojjavalakki, ನನ್ನ ಫೇವ್ರೆಟ್ ತಿಂಡಿಗಳಲ್ಲಿ ಒಂದು ಅಂತ ಹೇಳ್ಬೋದು. ಸೊ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ. ಮೊದಲಿಗೆ ಒಂದು ಅರ್ಧ ಕೆ ಜಿಯಷ್ಟು ನಾನು ಅವಲಕ್ಕಿನ ತೊಗೊಂಡು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಪಲ್ಸ್ ಮಾಡ್ಕೊಳ್ತೀನಿ. ತುಂಬ ಪುಡಿ ಮಾಡಬಾರ್ದು, ಜಸ್ಟ್ 1-2 ಟೈಮ್ಸ್ ಪಲ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಅರ್ಧ ಕಟ್ಟಾಗುತ್ತೆ. ಬಟ್ ಇಲ್ಲಿ ನನ್ನ ಮಿಕ್ಸಿನಲ್ಲಿ ಪಲ್ಸ್ ವರ್ಕ್ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಒಂದೊಂದು ಹಾಗೆ ಉಳ್ಕೊಂಡಿದೆ. ಅದನ್ನು ವಾಶ್ ಮಾಡಿಬಿಟ್ಟು ಸ್ಟ್ರೈನರಲ್ಲಿ ಹಾಕಿಟ್ಕೊಂಡಿದ್ದೀನಿ, ಯಾಕೆಂದರೆ ನೀರಿದ್ದರೆ ತುಂಬ ಮೆತ್ತಗಾಗ್ಬಿಡುತ್ತೆ ಅಂಥೇಳಿ. ಅದಾದಮೇಲೆ ಒಂದು ಗೋಲಿ ಗಾತ್ರದ ಹುಣಸೆಹಣ್ಣು ರಸನ ತೆಗೆದುಬಿಟ್ಟು, ಹುಣಸೆಹಣ್ಣು ರಸ ಚೆನ್ನಾಗಿ ಬಂತು ಅಂದರೆ ಒಂದು ಸ್ವಲ್ಪ ಆದರೆ ಸಾಕಾಗುತ್ತೆ. ಸೊ ರಸನ ತೆಗೆದು ನಾನು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ, ಇಲ್ಲಿ ಎಳ್ಳನ್ನು ನಾನು ಫಸ್ಟೇ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆಗೆ. ಬೇಕಿದ್ದರೆ ನೀವು ಒಗ್ಗರಣೆಗೂ ಕೂಡ ಹಾಕ್ಕೊಳ್ಬೋದು. ಎಣ್ಣೆಗೆ ಹಾಕ್ಬಿಟ್ಟಾದಮೇಲೆ ನಾನೇನು ಹುಣಸೆಹಣ್ಣು ಹುಳಿನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ನಾನು ಆ ಎಣ್ಣೆಗೆ ಹಾಕಿ ಒಂದು 2 ಮಿನಿಟ್ಸ್ ಅದನ್ನು ಎಣ್ಣೆಯಲ್ಲಿ ಸಣ್ಣ ಉರಿನಲ್ಲೇ ಬೇಯಿಸ್ಕೊಂಡು ಅದಕ್ಕೆ ಸಾಂಬಾರು ಪುಡಿನ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ಅದನ್ನು ಕೂಡ ಒಂದು 2 ಮಿನಿಟ್ಸ್ ಸಣ್ಣ ಉರಿನಲ್ಲೇ ಬೇಯಿಸ್ಕೊಂಡು ಅದಕ್ಕೆ 1 ಸ್ಪೂನಷ್ಟು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅವಲಕ್ಕಿಗೆ ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಬೆಲ್ಲನ ಹಾಕಿ ಕರಗಿಸ್ಕೊಂಡಿದ್ದೀನಿ. ಇದಿಷ್ಟು ಆಗೋ ಅಷ್ಟರಲ್ಲಿ ಅವಲಕ್ಕಿ ಕೂಡ ಚೆನ್ನಾಗಿ ನೆಂದಿತ್ತು. ಸೊ ಅದನ್ನು ಕೂಡ ನೋಡ್ಬೋದು. ಇವಾಗ ಎಲ್ಲ ಈ ಮಿಕ್ಸರ್ಗೆ ನಾನು ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ಚೆನ್ನಾಗಿ. ನಾವೇನು ಮಸಾಲೆ ಎಲ್ಲ ಹುರಿದಿಟ್ಕೊಂಡಿದ್ದೀವಿ, ಹುಳಿ ಖಾರ ಎರಡೂ ಕೂಡ ಇದಕ್ಕೆ ನೀಟಾಗಿ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಸ್ವಲ್ಪ ನೀರು ಅಂದರೆ ಹುಣಸೆಹಣ್ಣು ರಸ ಏನಿದೆ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಮೊದಲೇ ಆಲ್ರೆಡಿ ನಾವು ಅವಲಕ್ಕಿನ ನೆನೆಸಿರೋದು ಅಂದರೆ ನೆಂದಿರೋದ್ರಿಂದ ಜಾಸ್ತಿ ಹಾಕಿದ್ರೆ ಅದು ತುಂಬ ಮೆತ್ತಗೆ ಆ ಥರ ಆಗಿಬಿಡತ್ತೆ. ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಬೇಕು, ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ. ಅದಾದಮೇಲೆ ಕೊಬ್ಬರಿ ತುರಿ ಮಾಡಿಟ್ಕೊಂಡಿದ್ದೆ ನಾನು. ಸೊ ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದೇ ಸ್ಟೇಜಲ್ಲಿ ಕೊಬ್ಬರಿ ತುರಿ ಕೂಡ. ಇದಿಷ್ಟು ಮಿಕ್ಸ್ ಮಾಡಿ ಸಣ್ಣ ಉರಿನಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು, ಹೈ ಫ್ಲೇಮ್ ಇಟ್ಕೋಬಾರ್ದು. ಸಣ್ಣ ಉರಿನಲ್ಲೇ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ತೀನಿ. ಸೊ ಆ್ಯಸ್ ಯೂಶ್ವಲ್ ಇದು ಪುಳಿಯೋಗರೆ ಥರನೇ ಟೇಸ್ಟ್ ಇರುತ್ತೆ, ಬಟ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ, ಅವಲಕ್ಕಿ ಇರೋದ್ರಿಂದ. ಅದಾದಮೇಲೆ ಸ್ವಲ್ಪ ಬಾಣಲಿಗೆ 2-3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ ಅದಕ್ಕೆ ಕಡಲೆ ಬೀಜ, ಕಡಲೆಬೇಳೆ, ಬೇಕಿದ್ದರೆ ನಾವು ಉದ್ದಿನಬೇಳೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಕಡಲೆ ಬೀಜ ಕಡಲೆಬೇಳೆ ಎರಡನ್ನೇ ಆ್ಯಡ್ ಮಾಡಿರೋವಂಥದ್ದು. ಎರಡನ್ನೂ ಹಾಕಿ ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಬೇಕಿದ್ದರೆ ಒಂದು ಚಿಟಿಕೆಯಷ್ಟು ಇಂಗು ಕೂಡ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಇಂಗು ಯೂಸ್ ಮಾಡಿಲ್ಲ.
ಸೊ ನನ್ನ ಹಸ್ಬೆಂಡಿಗೆ ಇಷ್ಟ ಆಗಲ್ಲ ಹಿಂಗೆ ಹಾಕೋದು, ಅದು ಟೇಸ್ಟ್ ಅವ್ರು ಇಷ್ಟಪಡಲ್ಲ, ಅದಕ್ಕೋಸ್ಕರ ಅಂಥೇಳಿ. ಇದಿಷ್ಟು ಆದಮೇಲೆ ಒಗ್ಗರಣೆ ಮಾಡ್ಕೊಂಡಿರೋದನ್ನು ನಾನು ಮೊದಲೇ ರೆಡಿ ಮಾಡಿಟ್ಕೊಂಡಿರೋ ಅವಲಕ್ಕಿಗೆ ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಆ್ಯಡ್ ಮಾಡಿಕೊಂಡು ಅದಕ್ಕೂ ಕೂಡ ಚೆನ್ನಾಗಿ ಒಂದು ಮಿಕ್ಸನ್ನು ಕೊಡ್ತೀನಿ. ಸೊ ಇದಿಷ್ಟು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು gojjavalakki. ಸೊ ಬೇಸಿಕಲಿ ಇದು ಬಂದುಬಿಟ್ಟು ನನ್ನ ಕೊಲೀಗ್ ಒಬ್ಬರು ಟೇಸ್ಟ್ ಮಾಡಿಸಿದಂಥದ್ದು, ಆವಾಗಿಂದ ಇದ್ರದ್ದು ಫೇವ್ರೇಟ್ ಆಗಿದೆ ನನಗೆ. ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈ ರೀತಿಯಾಗಿ recipe ಬಂದಿದೆ. ನೀವು ಕೂಡ ಖಂಡಿತ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಮಾರ್ನಿಂಗ್ recipe ಅಷ್ಟೇ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿದ್ದು, ಈವ್ನಿಂಗ್ವರೆಗೂ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡಲೇ ಇಲ್ಲ, ಬೇರೆ ಏನೋ ಕೆಲಸ ಮಾಡ್ಕೊಂಡಿದ್ದೆ. ಲಾಸ್ಟಿಗೆ ಮತ್ತೆ ಈವ್ನಿಂಗು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈವ್ನಿಂಗ್ ಬಂದುಬಿಟ್ಟು ಕುಚ್ಚು ಕಟ್ಟಿದ್ನಲ್ವ, ಕ್ರೋಶ ವರ್ಕ್ ಎಲ್ಲ. ರಾಷ್ಟ್ರಗೀತೆ ನಮ್ಮ ಹೆಮ್ಮೆ. ನನಗಂತೂ ಈ ಥರದ್ದೆಲ್ಲ ತುಂಬಾ ಇಂಟ್ರೆಸ್ಟ್ ಅಂತಲೇ ಹೇಳ್ಬೋದು. ಸೊ ನಾನು ಪಿಕ್ಚರ್ ನೋಡುವಾಗಲೂ ಅಷ್ಟೇ ಈ ಥರ ಸೈನಿಕರದು, ಸೋಲ್ಜರ್ಸ್ದು ಆ ಥರದ್ದೆಲ್ಲ ನೋಡೋಕ್ಕೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಅವತ್ತು ಬಂದ್ಬಿಟ್ಟು ಮ್ಯಾಚ್ ಬಂದು ಅಫ್ಘಾನಿಸ್ತಾನ್ ಮತ್ತು ಇಂಡಿಯಾಗೆ ಇದ್ದಿದ್ದು. ಹಾಗೆ ನೋಡಿಕೊಂಡು ನಾನು ಕುಚ್ಚನ್ನ ಕೂಡ ಕಟ್ಕೊಂಡೆ. ಎರಡು ಸೀರೆಗೆ ಕುಚ್ಚು ಕಟ್ಟಬೇಕಾಗಿತ್ತು, ಮೇಘನ ಸೀರೆ ಮತ್ತು ಇದು ನನ್ನ ಫ್ರೆಂಡ್ ಅಮ್ಮನ ಸೀರೆ, ಎರಡಕ್ಕೂ ಕುಚ್ಚು ಕಟ್ಟೋಣ ಅಂತ ಹೇಳ್ಬಿಟ್ಟು ಮ್ಯಾಚ್ ನೋಡ್ಕೊಂಡು ಹಾಗೆ ಕುಚ್ಚು ಕಟ್ತಾಯಿದ್ದೀನಿ. ಹಾಗೆ ಅವತ್ತು ಇಂಡಿಯಾ ಕೂಡ ಗೆಲ್ತು, ಖುಷಿ ಆಯಿತು ನನಗೆ, ಒಳ್ಳೆ ಇದರಲ್ಲಿ ಗೆಲ್ತು ಇಂಡಿಯಾ ಅಂಥೇಳಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ರೊಟೀನ್ ಎಲ್ಲ ಮುಗಿದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ಬಟ್ಟೆ ವಾಶ್ ಮಾಡಿ ಹಾಕಿದೆ. ನಾನು ಮನೆಯಲ್ಲೇ ಇರುವಂಥ ಯುಟಿಲಿಟಿ ಏನು ಹೇಳ್ತಾರೆ ಆ ಪ್ಲೇಸಿಗೆ ಅದು ಗೊತ್ತಿಲ್ಲ, ಅಲ್ಲೇ ನಾನು ಬಟ್ಟೆ ಒಣಗಾಕೊಳ್ಳೋವಂಥದ್ದು. 2 ಡೇಸ್ಗೆ ಒನ್ಸ್ ನಾನು ಬಟ್ಟೆ ವಾಶ್ ಮಾಡಿಬಿಡ್ತೀನಿ, ಹಂಗಾಗಿ ನನಗೇನು ಪ್ರಾಬ್ಲಮ್ ಆಗಲ್ಲ. ಏನಂದರೆ ಈ ಸ್ಕ್ರೀನು, ಬೆಡ್ ಸ್ಪ್ರೆಡ್ಸ್ ಆ ಥರದ್ದೆಲ್ಲ ವಾಶ್ ಮಾಡಿ ಹಾಕಿದಾಗ ಅಷ್ಟೇ ನನಗೆ 1 or 2 days ಬೇಕಾಗುತ್ತೆ ಅದೆಲ್ಲ ಡ್ರೈ ಆಗೋದಕ್ಕೆ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ಏನು ಪ್ರಾಬ್ಲಮ್ ಆಗೋದಿಲ್ಲ. ಹಾಗಾಗಿ ನಾನು ಅಲ್ಲೇ ಒಣಗಾಕ್ಕೊಳ್ತೀನಿ ಬಟ್ಟೆನೆಲ್ಲ. ಸೊ ಈ ನಡುವೆ ಅಂತೂ ಬೇಗ ಬೇಗ ನನ್ನ ಮಾರ್ನಿಂಗ್ ರುಟೀನ್ ಮುಗ್ದೋಗುತ್ತೆ. ಮೊದಲೆಲ್ಲ 12, 12:30 ಆ ಥರ ಆಗಿಬಿಡ್ತಾಯಿತ್ತು ನನ್ನೆಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲಿ. ಇವಾಗಂತೂ ಈ ಕುಚ್ಚು ಕಟ್ಟೋದು ಮತ್ತು ಎಕ್ಸ್ಟ್ರಾ ವೀಡಿಯೋ ಕೂಡ ಹಾಕ್ತಾಯಿದ್ದೀನಲ್ವ ಈಗ ಕುಚ್ಚು. ಮುಂಚೆ ಆದರೆ ಒಂದಿನ ಬಿಟ್ಟು ಒಂದಿನ ವೀಡಿಯೋ ಹಾಕ್ತಾಯಿದ್ದೆ, ಬಟ್ ಇವಾಗ ಕುಚ್ಚು ವೀಡಿಯೋ ಕೂಡ ಹಾಕ್ತೀನಿ. ಡೈಲಿ ವೀಡಿಯೋ ಹಾಕೋದ್ರಿಂದ ನಾನು ಅದರಲ್ಲೇ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ವೀಡಿಯೋ ಹಾಕಬೇಕು, ಆ ಕುಚ್ಚು ವೀಡಿಯೋ ಮಾಡ್ಕೊಳ್ಬೇಕು, ಮತ್ತು ರೆಗ್ಯುಲರ್ ವ್ಲಾಗ್ ಕೂಡ ಮಾಡ್ಕೊಳ್ತಾ ಇರ್ತೀನಿ. ಸೊ ಅದನ್ನೆಲ್ಲ ಮಾಡಿಕೊಂಡು ನಾನು ಅಪ್ಲೋಡ್ ಮಾಡೋದು, ಎಡಿಟ್ ಮಾಡೋದು, ಇದರಲ್ಲೇ ನನ್ನ ಟೈಮ್ ಸ್ಪೆಂಡ್ ಆಗಿಬಿಡುತ್ತೆ. ಹಂಗಾಗಿ ನಾನೇನು ಮಾಡ್ತೀನಿ ಅಂದರೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಈ ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕು ಆ ಒಂದು ಚಿಂತೆನಲ್ಲೇ ಇರ್ತೀನಿ. ಸೊ ಆವಾಗ ಏನಾಗುತ್ತೆ, ನಮ್ಮನ್ನು ನಾವು ಬ್ಯುಸಿ ಮಾಡ್ಕೊಂಡಾಗ ಈ ಎಕ್ಸ್ಟ್ರಾ ಚಿಂತೆಗಳು, ನಮಗೆ ಬೇಡದೇ ಇರೋ ಚಿಂತೆಗಳು ಏನಿರುತ್ತಲ್ಲ ಅದನ್ನೆಲ್ಲ ನಾವು ದೂರ ಮಾಡ್ಕೊಂಬಿಡ್ಬೋದು ಆರಾಮಾಗಿ. ಆ ಥರ ಇವಾಗ ನಿಜ ಫೀಲ್ ಆಗ್ತದೆ, ನಮ್ಮನ್ನು ನಾವು ಬ್ಯುಸಿಯಾಗಿ ಇದ್ದಷ್ಟು ಬೇಡದೇ ಇರೋ ಚಿಂತೆಗಳು ನಮ್ಮಿಂದ ದೂರ ಆಗುತ್ತೆ. ಮೊದಲೆಲ್ಲ ಸ್ವಲ್ಪ ಫ್ರೀಯಾಗಿರ್ತಿದ್ನಲ್ವ, ಆವಾಗ ಏನೋ ಒಂದು ಯೋಚನೆ ಇಟ್ಕೊಂಡು ತಲೆ ಕೆಡಿಸ್ಕೊಂಡು, ಅವ್ರು ಹಂಗಂದ್ರು ನನಗೆ, ಇವ್ರು ಹಿಂಗಂದ್ರು ನನಗೆ, ಅವ್ರು ಯಾಕೆ ಹಂಗೆ ಮಾಡ್ತಾಯಿದ್ದಾರೆ, ಇವ್ರು ಯಾಕೆ ಹಿಂಗೆ ಮಾಡ್ತಾಯಿದ್ದಾರೆ, ನಾನೇನು ತಪ್ಪು ಮಾಡಿದ್ದೀನಿ, ನಾನೇನು ಇದು ಮಾಡಿದೆ, ಇದೇ ಒಂದು ಕ್ಯಾಲ್ಕುಲೇಷನಲ್ಲೇ ಚಿಂತೆ ಮಾಡ್ಕೊಂಡಿರ್ತಾಯಿದ್ದೆ. ಬಟ್ ಇವಾಗ ನನ್ನ ರೊಟೀನ್ ಚೇಂಜ್ ಆಗಿರೋದ್ರಿಂದ ಅದಕ್ಕೆಲ್ಲ ದೂರ ಆಗಿದೆ ಅಂತ ಅಂದ್ಕೊಳ್ತೀನಿ.
ಸುಸ್ತಾಗ್ತದೆ, ತಿನ್ಬಿಡ್ತೀನಿ ಊಟ ಏನಾದರೂ. ಊಟ ಏನಾದರೂ ಎಲ್ಲ ಮಾಡಿರೋದನ್ನ ತಿನ್ನಬೇಕು. ಚಪಾತಿ ಮಾಡಿಬಿಟ್ಟು ಬೀಟ್ರೂಟ್ ಪಲ್ಯ ಮಾಡಿದ್ದೆ ಇವತ್ತು. ತುಂಬ ದಿನ ಆಗಿತ್ತು ಬೀಟ್ರೂಟ್ ಪಲ್ಯ ಮಾಡಿ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಏನಂದರೆ ನನ್ನ ಹಸ್ಬೆಂಡ್ ತಿನ್ನಲ್ಲ ಬೀಟ್ರೂಟ್ ಪಲ್ಯ, ಅವರು ತಿಂತಾರೆ ಅಂದರೆ ಮಾಡ್ಬೋದು. ಈಗ ಅವ್ರು ತಿನ್ನಲ್ಲ ಅಂದ್ಬಿಟ್ಟು ನಾವು ತಿಂದಿರೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ತರಿಸಿ, ನನ್ನ ಮಗ ಹಂಗು ನನಗೆ ಬೀಟ್ರೂಟ್ ಪಲ್ಯ ಬೇಡ ಹಂಗೆ ಹಿಂಗೆ ಅಂತ ಇದ್ದ, ಅವನಿಗೆ ಬೈದ್ಬಿಟ್ಟು ತಿನ್ನಿಸಿ ಕಳಿಸಿದ್ದೀನಿ. ಹಸ್ಬೆಂಡಿಗೆ ಅಂದರೆ ನೆನ್ನೆ ಬರೀ ಬೇಳೆ ಸಾಂಬಾರು ಮಾಡಿದ್ದೆ, ಅದೇ ಇತ್ತು. ಅವ್ರು ಅದನ್ನೇ ಸಾರು ಗಟ್ಟಿ ಇದ್ದರೆ ಸಾರು ಅದರೆಲ್ಲ ತಿಂತಾರೆ ಚಪಾತಿನ. ಸೊ ಹಂಗೂ ಟ್ರೈ ಮಾಡಿದೆ ಒಂದಿಷ್ಟು ತಿನ್ನಿ ಬೀಟ್ರೂಟ್ ಪಲ್ಯ ಅಂತ, ಬಟ್ ಅವ್ರಿಗೆ ಇಷ್ಟ ಆಗಲ್ಲ ಬೀಟ್ರೂಟ್ ಪಲ್ಯ. ಕ್ಯಾರೆಟ್ ಪಲ್ಯ ತಿಂತಾರೆ ಬಲವಂತ ಮಾಡಿದ್ರೆ, ಬೀಟ್ರೂಟ್ ಪಲ್ಯ ತಿನ್ನಲ್ಲ. ಈಗ ಚಪಾತಿ ಮಾಡ್ಕೊಂಡು ತಿನ್ನಬೇಕು ನಾನು. ನಿನ್ನೆ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಏನಂದರೆ ನಾನು gojjavalakki ಮಾಡಿದ್ದೆ. ಸೊ ಅದನ್ನು recipe ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಇನ್ನೂ ಕೂಡ ಅದಕ್ಕೆ ಕಪ್ಪು ಎಳ್ಳು ಆ ಥರ ಎಲ್ಲ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಬಟ್ ನಮ್ಮ ಮನೇಲಿ ಕಪ್ಪು ಎಳ್ಳು ಇರಲಿಲ್ಲ ಅಂದ್ಬಿಟ್ಟು ಬಿಳಿ ಎಳ್ಳನ್ನೇ ಹಾಕಿದ್ದೆ. ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು ನಿಜವಾಗ್ಲೂ. ನನ್ನ ಫ್ರೆಂಡ್ ಪಂಕಜಂಗೆ ಇಷ್ಟ ಅದು gojjavalakki ಏನಿದೆ ಅಂತ. ಅದನ್ನೇ ಅವಳಿಗೆ ಫೋನ್ ಮಾಡಿದಾಗ ಹೇಳ್ತಾ ಇದ್ದೆ, ನಿನ್ನ ಫೇವ್ರೇಟ್ ಅಂದರೆ ನಾನು ಮಾಡಿರೋದ್ರಲ್ಲಿ gojjavalakki ಅವಳು ಇಷ್ಟಪಡ್ತಾಳೆ. ಅದಕ್ಕೆ ಹೇಳ್ಕೊಂಡು ನೆನ್ನೆ ಕಾಲಲ್ಲಿ ಮಾತಾಡ್ತಾ ಇದ್ದೆ, ಹೌದಾ ಮಾಡ್ಕೊಂಡು ತಿಂದ, ನನಗೆ ಕೊಟ್ಟು ಕಳಿಸ್ಬೇಕಲ್ವಾ ಹಂಗೆ ಹಿಂಗೆ ಅಂತ ಇದ್ಲು. ಏನು ಮಾಡೋದು, ಆ ಕಡೆ ಹತ್ರ ಇದ್ದಿದ್ರೆ ತೊಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡ್ಬೋದಿತ್ತು, ದೂರ ಇರೋದಲ್ವಾ, ಹಂಗಾಗಿ ಆಗಲಿಲ್ಲ. ಇವತ್ತು ಬೀಟ್ರೋಟ್ ಪಲ್ಯ ಮಾಡಿ ಚಪಾತಿ ಮಾಡಿದ್ದೆ. ಆಮೇಲೆ ಕಂಟಿನ್ಯೂ ಕುಚ್ಚು ಅದು ಕಟ್ಟೇ ಇರಲಿಲ್ಲ ನಾನು, ಬರೀ ಕ್ರೋಶ ವರ್ಕ್ ಏನಿದೆ ಅದು ಮಾಡಿಬಿಟ್ಟು ಬಿಟ್ಬಿಟ್ಟಿದ್ದೆ. ಅದಕ್ಕೆ ನೈಟು ಹೆಂಗೂ ಇಂಡಿಯಾ ಮ್ಯಾಚ್ ಬರ್ತಾಯಿತ್ತು, ನ್ಯಾಷನಲ್ ಆಂಥಮ್ಮು ಅದು ಸಿಗೋದೇ ಇಲ್ಲ ಆಲ್ಮೋಸ್ಟ್, ಅದು ಇದು ಸೀರಿಯಲ್ ಹಾಕೊಂಬಿಟ್ಟು ಬಿಟ್ಬಿಟ್ಟಿರ್ತೀವಿ. ಬಟ್ ನನಗಂತೂ ತುಂಬಾ ಇಷ್ಟ ಆ ಥರ ದೇಶಗಳಲ್ಲಿ, ಬೇರೆ ದೇಶಗಳಲ್ಲಿ ಮತ್ತು ಎಲ್ಲರೂ ಸೇರಿ ಒಂದು ನ್ಯಾಷನಲ್ ಆಂಥಮ್ ಮಾಡಬೇಕಾದ್ರೆ ನನಗೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಅದನ್ನ ನೋಡ್ಕೊಂಡು ಹಾಗೆ ಕುಚ್ಚು ಕಟ್ಟಿದೆ. ಕುಚ್ಚು ಕಟ್ಬಿಟ್ಟು ಅಷ್ಟೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗಿ ಮಲ್ಕೊಂಬಿಟ್ಟೆ. ಅಡುಗೆ ಮಾಡಿಬಿಟ್ಟು ಊಟ ತಿಂದ್ಬಿಟ್ಟು ನೆನ್ನೆ ಕೂಡ ಮುದ್ದೆ ಮಾಡಿದ್ದೆ. ಬೇಳೆ ಸಾಂಬಾರು ಮಾಡಿದ್ನಲ್ಲ, ಗಟ್ಟಿಯಾಗಿತ್ತು ಬೇಳೆ ಸಾಂಬಾರು. ಸೊ ಅದಕ್ಕೋಸ್ಕರ ಮುದ್ದೆ ಮಾಡ್ಕೊಂಡು ತಿಂದಿದ್ದು. ಇವಾಗೆಲ್ಲ ಕೆಲಸ ಮುಗೀತಾ, ನಾಷ್ಟ ತಿಂದ್ಬಿಟ್ಟು ಮತ್ತೆ ಹಿಂದೆನೆ ಕುಚ್ಚು ಕಟ್ಟಾಗಿ ಕೂತ್ಕೊಂಡ್ಬಿಡ್ತೀನಿ. ಫುಲ್ಲು ನನ್ನನ್ನು ನಾನೇ ಬ್ಯುಸಿ ಮಾಡ್ಕೊಂಬಿಟ್ಟಿದ್ದೀನಿ ಅಂತ ಅನಿಸ್ತಾ ಇದೆ. ಒಂದು ರೀತಿ ಒಳ್ಳೇದು ನಮ್ಗೆ, ನಾವು ಬ್ಯುಸಿಯಾಗಿರೋದು, ಬ್ಯುಸಿ ಲೈಫು ಆ ಥರ ಇದ್ರೆ ಒಳ್ಳೇದು. ಯಾಕೆಂದರೆ ಬೇರೆ ಚಿಂತೆಗಳಿಗೆ ಜಾಗ ಇರೋದಿಲ್ಲ. ಆವಾಗ ನಮ್ಮ ಲೈಫನ್ನು ನಾವು ಬ್ಯುಸಿ ಮಾಡ್ಕೊಂಡ್ಬಿಟ್ವಿ ಅಂತಂದರೆ ಅದೇ ಟೆನ್ಷನಲ್ಲೇ ನಮ್ಮ ಲೈಫ್ ಹೋಗ್ತಾ ಇರುತ್ತೆ.
ಏನಿದೆ ಚಿಂತೆ ಅದೆಲ್ಲ ಹೋಗ್ಬಿಟ್ಟು ಮರ್ತೇ ಹೋಗ್ಬಿಟ್ಟಿರ್ತೀವಿ. ಆಮೇಲೆ ಈ ಫ್ರೀಯಾಗಿ ಕೂತಿದ್ದಾಗಲೇ ನಮಗೆ ಅದು ಇದು ಚಿಂತೆಗಳು ಕಾಡೋದು. ಅದ್ರ ಬದಲು ಈ ಥರ ನಮ್ಮನ್ನ ನಾವು ಬ್ಯುಸಿ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ಅಂತ ನನಗೆ ಇವಾಗ ಅನಿಸ್ತಾ ಇದೆ. ಸೊ ಮೊದಲು ಅಷ್ಟೇ ನನ್ನ ಲೈಫಲ್ಲಿ ನಾನು ತುಂಬಾನೇ ಬ್ಯುಸಿ ಆಗಿದ್ದೆ. ಮದುವೆಗೆ ಮುಂಚೆ ಏನಂದ್ರೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಕೆಲ್ಸಕ್ಕೆ ಹೋಗೋದೇ ಬಿಡೋದು ನಾನೊಂದು ಬೆಳಗ್ಗೆ 5 ಗಂಟೆಗೆ ಮನೆಗೆ ಬಿಟ್ಟರೆ ಸಂಜೆ ಮನೆಗೆ ಬರ್ತಾ ಇದ್ದಿದ್ದೇನೆ ಒಂದು 7:30 ಆ ಥರ ಆಗ್ಬಿಡ್ತಾ ಇತ್ತು. ಬಂದ ತಕ್ಷಣ ಸಿಕ್ಕಾಪಟ್ಟೆ ಟಯರ್ಡ್ ಮಲ್ಕೊಂಡ್ಬಿಡ್ತಾ ಇದ್ದೆ. ತಿಂದ್ಬಿಟ್ಟು ನಮ್ಮಮ್ಮ ಬಿಸಿ ಬಿಸಿ ಏನಾದ್ರು ಮಾಡಿಟ್ಟಿದ್ರೆ ತಿಂದ್ಬಿಟ್ಟು ಮಲ್ಕೊಂಡ್ಬಿಡ್ತಾ ಇದ್ದೆ ಅಷ್ಟೇ. ಮತ್ತೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಅಷ್ಟೇ. ಫುಲ್ಲು ನನ್ನ ಲೈಫಲ್ಲಿ ನನ್ನ ಬ್ಯುಸಿ ರೊಟೀನೇ ಇತ್ತು. ಮದುವೆ ಆದ್ಮೇಲೂ ಕೂಡ ಹಾಗೆ ಕೆಲಸ ಇದ್ದಿದ್ದು, ಮನೆಗೆ ಬಂದು ಕೆಲಸ ಮಾಡು ಮತ್ತೆ ಕೆಲ್ಸಕ್ಕೆ ಹೋಗು ಇದೇ ಆಗ್ತಾ ಇತ್ತು. ಸ್ಯಾಟರ್ಡೆ ಸಂಡೇ ಟೈಮ್ ಸಿಕ್ಕಿದಾಗ ಸ್ಯಾಟರ್ಡೆ ಫುಲ್ಲು ಬಟ್ಟೆ ವಾಷಿಂಗು ಅದು ಇದು ಎಲ್ಲ ಇರ್ತಾ ಇತ್ತು, ಮನೆ ಕೆಲಸ ಅದು ಎಲ್ಲ ಇರ್ತಾ ಇತ್ತು. ಇನ್ನ ಸಂಡೇ ಮಧ್ಯಾಹ್ನದವರೆಗೂ ಕೆಲಸ, ಅದಾದ್ಮೇಲೆ ಸ್ವಲ್ಪ ಫ್ರೀ ಆಗ್ತಾ ಇದೆ. ಆವಾಗ ಎಲ್ಲರೂ ಹೊರಗಡೆ ಹೋಗೋದು ಬರೋದು ಆ ಥರ ಮಾಡ್ತಾ ಇದ್ವಿ. ಅದೂ ಹಸ್ಬೆಂಡ್ ಹತ್ರ ಇದು ಕಷ್ಟ. ಸಂಡೇ ಕೂಡ ಆ ಟೈಮಲ್ಲಿ ಅವ್ರು ಫ್ರೀ ಇರ್ತಾ ಇರ್ಲಿಲ್ಲ. ಯಾಕೆಂದ್ರೆ ಆವಾಗೆಲ್ಲ ಮದ್ವೆ ಆದ ಹೊಸದ್ರಲ್ಲಿ ಅವರು ಕ್ರಿಕೆಟ್ ಆಡಕ್ ಹೋಗ್ಬಿಡ್ತಾ ಇದ್ರು. ಸಂಡೇ ಟೈಮು ಕ್ರಿಕೆಟ್ ಆಡಕ್ ಹೋಗ್ಬಿಡ್ತಾ ಇದ್ರು. ನನಗೂ ಅವ್ರಿಗೂ ಜಾಸ್ತಿ ಫೈಟಿಂಗ್ ಆಗ್ತಾ ಇದ್ದಿದೆ. ಅದಕ್ಕೆ ಏನಂದ್ರೆ ನನಗೆ ಸಂಡೇನೆ ಫ್ರೀ ಸಿಗ್ತಾ ಇದ್ದಿದ್ದಲ್ವಾ, ಎಲ್ಲಾರು ಹೊರಗಡೆ ಹೋಗೋಣ ಬರೋಣ ಆ ಥರ ಆಸೆ ಇರ್ತಾ ಇತ್ತು ನನಗೆ. ಬಟ್ ಅವರು ಬೆಳಗ್ಗೆ ಎದ್ಬಿಟ್ಟು ಕ್ರಿಕೆಟ್ ಆಡೋಕೆ ಹೋಗ್ಬಿಟ್ರೆ ಇನ್ನು ಬರ್ತಾ ಇದ್ದಿದ್ದೆ ಸಂಜೆ 3 ಗಂಟೆ 4 ಗಂಟೆ. ಅವರು ಟಯರ್ಡ್ ಆಗಿರ್ತಾ ಇದ್ರು ಅಂತ ಬಂದು ಮಲ್ಕೊಂಡು ಊಟ ಗೀಟ ತಿಂದು ಟಿವಿ ಗಿವಿ ನೋಡ್ಕೊಂಡು ಕುತ್ಕೊಂಡ್ಬಿಡೋರು. ಅದಕ್ಕೋಸ್ಕರ ಸಿಲ್ಲಿ ಫೈಟ್ಗಳು ಮಾಡ್ತಾ ಇದ್ವಿ. ನನಗೆ ಸಿಗೋದೇ ಸಂಡೇ, ನೀವು ಎಲ್ಲೂ ಕರ್ಕೊಂಡು ಹೋಗಲ್ಲ ಹಂಗೆ ಹಿಂಗೆ ಅಂತ. ಆಮೇಲೆ ಹೋಗ್ತಾ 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 ನನಗೆ ಅದು ರೂಢಿ ಆಗ್ಬಿಡ್ತು. ಓ ಇವ್ರು ಇಷ್ಟೇ ಹಿಂಗೆ ಅನ್ಕೊಂಡು ನಾನು ಎಲ್ಲಿ ಹೋಗೋದು ಬಿಟ್ಬಿಟ್ಟೆ. ನನ್ನ ಪಾಡಿ ಕೆಲಸ ಮಾಡ್ಕೊಳ್ತಾ ಇದ್ದೆ, ಹೋಗಿ ಮಲ್ಕೊಳ್ತಾ ಇದ್ದೆ ಫ್ರೀ ಇದ್ದಾಗ. ಹಂಗೆ ಮಾಡ್ಕೊಂಡು ಒಟ್ಟ ಅವಾಗೂ ಒಂಥರ ಬ್ಯುಸಿ ಇತ್ತು ಸ್ವಲ್ಪ. ಮಕ್ಳು ಬೆಳೆಸೋರ್ಗೂ ಒಂಥರ ಬ್ಯುಸಿ, ಮಕ್ಳು ದೊಡ್ಡವರಾದ್ಮೇಲೆ ಒಂಥರ ಬ್ಯುಸಿ, ಹಿಂಗೆ ಲೈಫು. ಅಂದ್ರೆ ಈ ನಡುವೆ ಸ್ವಲ್ಪ ಫ್ರೀ ಆಗ್ಬಿಟ್ಟಿದ್ದೆ ನಾನು. ಏನೋ ಕೆಲಸ ಮಾಡಿದೆ, ಅದು ಇದು ಮಾಡಿದೆ, ಹಿಂಗೆ ಮನೆ ಕೆಲಸ ಎಷ್ಟೊತ್ತಿಗೆ ಮುಗ್ದೋಗ್ತಾ ಇತ್ತು, ಆಮೇಲೆ ಆರಾಮಾಗಿರ್ತಾ ಇದ್ದೆ. ಬಟ್ ಇವಾಗ ಏನು ಕುಚ್ಚು ಕಟ್ಟೋದು ಇಟ್ಕೊಂಡಿದ್ದೀನಲ್ಲ ಅವಾಗಿಂದ ನಾನು ಮತ್ತೆ ಇವಾಗ ಡೈಲಿ ವ್ಲಾಗ್ ಹಾಕಕ್ಕೆ ಇದ್ದು ಒಂದಿನ ವ್ಲಾಗ್ ಹಾಕಿದ್ರೆ ಒಂದಿನ ಕುಚ್ಚು ವಿಡಿಯೋ ಹಾಕ್ತಾ ಇದೀನಲ್ವಾ, ಸೊ ಅದು ಎಡಿಟಿಂಗು ಅದು ಇದು ಅಂತೇಳಿರುತ್ತೆ. ಹಂಗಾಗಿ ಫುಲ್ ಬ್ಯುಸಿನೇ, ಟೈಮೇ ಸಿಗ್ತಲ್ಲ ನನ್ಗೆ ಇವಾಗ, ಆ ಥರ ಆಗ್ಬಿಟ್ಟಿದೆ. ಒಂದ್ ರೀತಿ ಒಳ್ಳೇದಾಯ್ತು ಅಂತ ನಾನು ಅನ್ಕೊಳ್ತೀನಿ ಅಷ್ಟೇ. ಇವಾಗ ನೋಡಿ, ಈಗ ಹೋಗ್ಬಿಟ್ಟು ನಾಷ್ಟ ಹಾಕೊಂಡು ತಿಂತೀನ, ಒಂದ್ 10 ನಿಮಿಷ ಹಾಗೆ ಟಿವಿ ನೋಡ್ತಾ ಇರ್ತೀನಿ, ಅದಾದ್ಮೇಲೆ ಹಾಗೆ ಕಂಟಿನ್ಯೂ ಮಾಡ್ತೀನಿ ನಾನು ಕುಚ್ಚು ವರ್ಕ್ನ. ಸೊ ತೋರಿಸ್ತೀನಿ, ನಿನ್ನೆ ಕುಚ್ಚು ಕಟ್ಟಿದ್ನಲ್ವ ಅದನ್ನ ತೋರಿಸ್ತೀನಿ. ಜೊತೆಗೆ ಮಾನಸ ಅನ್ನೋರು ನನ್ನ ಒಂದು ಕುಶಾಲ್ಸಿಂದ ತರಿಸಿರುವಂತ ಒಂದು ನೆಕ್ ಪೀಸನ್ನ ವಿಡಿಯೋದಲ್ಲಿ ಶೇರ್ ಮಾಡಿ ಅಂತೇಳಿ ಕೇಳ್ಕೊಂಡಿದ್ರು. ಸೊ ಹಂಗಾಗಿ ಆ ನೆಕ್ ಪೀಸ್ ಕೂಡ ಅದರದ್ದು ತೋರಿಸ್ತೀನಿ ನಿಮ್ಗೆ ಡೀಟೇಲು, ಆಯ್ತಾ. ಲಾಸ್ಟ್ ವ್ಲಾಗಲ್ಲಿ ತೋರ್ಸಕ, ನೆಕ್ಸ್ಟ್ ವ್ಲಾಗ್ಗೆ ತೋರಿಸಿ ಅಂತ ಹೇಳಿದ್ರು, ಬಟ್ ತೋರ್ಸಕ್ಕಾಗಿರ್ಲಿಲ್ಲ, ಸಾರಿ. ಯಾಕೆಂದ್ರೆ ಅದಾಗ್ಲೇ ವಿಡಿಯೋ ಎಂಡ್ ಮಾಡ್ಬಿಟ್ಟಿದ್ದೆ ನಾನು, ಎಡಿಟಿಂಗ್ ಎಲ್ಲ ಆಗೋಗಿತ್ತು. ಅದಕ್ಕೋಸ್ಕರ ಇನ್ನ ಅದ್ರಲ್ಲಿ ಮತ್ತೆ ಜಾಯಿನ್ ಮಾಡೋದು ಕಷ್ಟ ಬಿಡು, ನೆಕ್ಸ್ಟ್ ಅದ್ರಲ್ಲಿ ನೆಕ್ಸ್ಟ್ ವ್ಲಾಗ್ ಹೇಗೋ ಹಾಕ್ತೀನಲ್ವಾ ಆವಾಗ ಅದ್ರಲ್ಲಿ ಶೇರ್ ಮಾಡೋಣ ಅನ್ಕೊಂಡು ಸುಮ್ಮನೆ ಅದೇ ಆಯ್ತಾ.
ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಬೇಜಾರು ಮಾಡ್ಕೋಬೇಡಿ ಲಾಸ್ಟ್ ಬ್ಲಾಗಲ್ಲಿ ಹಾಕಿಲ್ಲ ಅಂತೇಳಿ. ಸೊ ಈ ಬ್ಲಾಗಲ್ಲಿ ಹಾಕ್ತೀನಿ.
ಮಾತಾಡ್ತಾ ಮಾತಾಡ್ತಾ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಚಪಾತಿ ಮಾಡ್ಕೊಳ್ಳೋಣ ಅಂಥೇಳಿ ಬಂದೆ. ಚಪಾತಿಗೆ ಬೀಟ್ರೂಟ್ ಪಲ್ಯ ಮಾಡಿದೆ. ತುಂಬ ದಿನವೇ ಆಗಿಬಿಟ್ಟಿತ್ತು ಬೀಟ್ರೂಟ್ ಪಲ್ಯ ಮಾಡಿ. ನಮ್ಮ ಮನೆಯಲ್ಲಿ ಹಸ್ಬೆಂಡಿಗೆ ಇಷ್ಟ ಇಲ್ಲ ಬೀಟ್ರೂಟ್ ಪಲ್ಯ, ಅವ್ರಿಗೆ ಇಷ್ಟ ಇಲ್ವಲ್ಲ ಅಂತೇಳ್ಬಿಟ್ಟು ನಾನು ಮಾಡ್ತಾನೆ ಇರಲಿಲ್ಲ. ಬಟ್ ಈ ನಡುವೆ ಅಂತೂ ತುಂಬಾ ಸುಸ್ತು, ಬ್ಲಡ್ ಕಮ್ಮಿ ಆಗಿರೋದು ಅದೆಲ್ಲ ನೋಡಿದ್ರೆ ವಾರಕ್ಕೆ 2 ಸಲ ಆದರೂ ಬೀಟ್ರೂಟ್ ಪಲ್ಯ ಮಾಡ್ಕೊಂಡು ತಿನ್ನಬೇಕು. ಅದಕ್ಕೋಸ್ಕರ ಏನಾದರೂ ಆಗಲಿ ನಾನಾದರೂ ತಿಂತೀನಿ, ತೊಗೊಂಡು ಬನ್ನಿ ಅಂತ ಹೇಳಿಬಿಟ್ಟು ತರಿಸಿದೆ. ನನ್ನ ಮಗನೂ ಕೂಡ ತುಂಬ ಹಿಂಸೆ ಮಾಡಿ ತಿನ್ನಿಸ್ಬೇಕು ಅವನಿಗೆ. ನನ್ನ ಎದುರುಗಡೆ ಇದ್ದರೆ ಮಾತ್ರ ಬಲವಂತಕ್ಕೆ ತಿಂತಾನೆ, ಇಲ್ಲಾಂದರೆ ಅವನು ಅದೇ ರೀತಿ ಮಾಡೋ ಅಂಥದ್ದು. ಹೆಂಗೋ ಮಾಡಿ ಅಲ್ಲಿ ಚಿಕ್ಕಪ್ಪ ಕೂಡ ಬಂದಿದ್ದರು, ಪಕ್ಕದ ಸೈಟಲ್ಲಿ ನೀರು ಹಾಕ್ತಾಯಿದ್ರು. ಅವ್ರ ಹತ್ರ ಮಾತಾಡ್ಕೊಂಡು ಹಾಗೆ ಚಪಾತಿ ಕೂಡ ಮಾಡ್ತಾಯಿದ್ದೀನಿ. ಈ ಒಂದು ಹೆಂಚೇನಿದೆ ಅದನ್ನು ನಾನು ಡಿಮಾರ್ಟಲ್ಲಿ ಜಸ್ಟ್ 199 ರುಪೀಸ್ ಕೊಟ್ಟು ತೊಗೊಂಡಿದ್ದಂಥದ್ದು ಯಲಹಂಕದಲ್ಲಿ. ಬಟ್ ತುಂಬಾ ನನಗೆ ಯೂಸ್ಫುಲ್ ಆಯಿತು ಅಂತಲೇ ಹೇಳ್ಬೋದು. ನನ್ನ ಫ್ರೆಂಡ್ಸ್ ಕೂಡ ಕೇಳ್ತಾ ಇರ್ತಾರೆ, ಅಕಸ್ಮಾತ್ ಡಿಮಾರ್ಟ್ಗೆ ಹೋದರೆ ಅದನ್ನು ನೋಡಿ ತೊಗೊಂಡು ಬಾ ಅಂತ. ಅದ್ರದ್ದು ಹೆಸ್ರೇನು ಅಂಥೇಳಿ ಮರ್ತ್ಬಿಟ್ಟಿದ್ದೀನಿ. ಬಟ್ ಆ ಥರ ಇರುವಂಥ ಕ್ವಾಲಿಟಿ ಇವಾಗ ಡಿಮಾರ್ಟಲ್ಲಿ ಇಲ್ಲ, ಮತ್ತು ಅಷ್ಟು ಕಮ್ಮಿ ಪ್ರೈಸಲ್ಲಿ ಕೂಡ ಇಲ್ಲ. ಎಲ್ಲದಕ್ಕೂ ಇದೆ. ಈ ಒಂದು ಹೆಂಚನ್ನೇ ನಾನು ಯೂಸ್ ಮಾಡೋವಂಥದ್ದು. ಚಪಾತಿ ಇರ್ಬೋದು, ರೊಟ್ಟಿ ಇರ್ಬೋದು, ದೋಸೆ ಇರ್ಬೋದು, ಅಥವಾ ಒಬ್ಬಟ್ಟು ಎಲ್ಲನೂ ಪ್ರತಿಯೊಂದು ನಾನು ಇದೇ ಒಂದು ಹೆಂಚು ಯೂಸ್ ಮಾಡೋವಂಥದ್ದು. ಅದೇನು ವೇಟ್ ಇಲ್ಲ, ವೇಟ್ಲೆಸ್ಸೇ ಇರೋದು, ಆದರೂ ಕೂಡ ತುಂಬಾ ಯೂಸ್ಫುಲ್ ಆಗಿದೆ ನನಗೆ ಅಂತಲೇ ಹೇಳ್ತೀನಿ.
ನನ್ನ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಚಪಾತಿಗೆ ಬೀಟ್ರೂಟ್ ಪಲ್ಯ. ನನಗಂತೂ ಈ ಥರ ಕಾಂಬಿನೇಷನ್ ತುಂಬಾ ಇಷ್ಟ. ಬೀಟ್ರೂಟ್ ಪಲ್ಯ, ಕ್ಯಾರೆಟ್ ಪಲ್ಯ, ಆ ಥರ ಕಾಂಬಿನೇಷನ್ ಇಷ್ಟ. ಸೊ ಚಪಾತಿ ಮಾಡಿಕೊಂಡೆ.
ಇದು ಬಂದು ಎಸ್ಟರ್ಡೇ ನಾನು ಕಟ್ಟಿದಂತಹ ಒಂದು ಸಿಂಪಲ್ ಕ್ರೋಶ ಕುಚ್ಚು, ಆದರೂ ಕೂಡ ತುಂಬಾ ಗ್ರ್ಯಾಂಡ್ ಲುಕ್ ಇದೆ. ಇದರದ್ದು ಹೇಗೆ ಕಟ್ಟೋದು ಅನ್ನೋದು ಒಂದು ಪೂರ್ತಿ ವಿಡಿಯೋ ನಾನು ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಆ ವಿಡಿಯೋ ಇನ್ನೂ ನೋಡಿಲ್ಲ ಅಂದರೆ ಖಂಡಿತ ನೋಡಿ. ಜೊತೆಗೆ ಹೇಗೆ ಬಂದಿದೆ ಡಿಸೈನ್ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಅವ್ರು ತುಂಬಾ ಸಿಂಪಲಾಗಿ ಹಾಕ್ಕೊಡು ಅಂತ ಹೇಳಿದ್ರು, ಅದಕ್ಕೆ ಈ ಥರ ಹಾಕಿರೋವಂಥದ್ದು. ಸಮ್ಟೈಮ್ಸ್ ಏನು ಗೊತ್ತಾ, ಸಿಂಪಲ್ಲಾಗಿರೋದೇ ಒಂಥರ ಗ್ರ್ಯಾಂಡ್ ಲುಕ್ ಆ ಥರ ಕೊಡ್ತಾ ಇರುತ್ತೆ. ಚೆನ್ನಾಗಿತ್ತು, ನನಗೇನೋ ತುಂಬಾ ಇಷ್ಟ ಆಯಿತು. ನನಗೆ ಈ ಥರ ಸಿಂಪಲ್ ಡಿಸೈನ್ ಇರೋದೇ ಇಷ್ಟ ಆಗೋದು. ಅದಾದಮೇಲೆ ಊಟ ಎಲ್ಲ ತಿಂದ್ಬಿಟ್ಟು ನಾನು ದಾರಾನ ಥ್ರೆಡ್ನ ರೆಡಿ ಮಾಡ್ಕೊಂಬಿಡೋಣ ಅಂಥೇಳಿ ಕೂತ್ಕೊಂಡೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಒಂದು 10 ಮಿನಿಟ್ಸ್ 30 ಮಿನಿಟ್ಸ್ ರೆಸ್ಟ್ ಮಾಡಿಬಿಟ್ಟು ದಾರ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ. ಹಿಂದಿನ ಅಂದರೆ ವ್ಲಾಗಲ್ಲಿ ಪಲ್ಲವಿ ಅವ್ರು ಕೇಳ್ತಾಯಿದ್ರು, ಹೇಗೆ ರೆಡಿ ಮಾಡ್ಕೊಳ್ತೀರಾ, ಎಷ್ಟು ಅಂದಾಜು ಅಂದರೆ ಎಷ್ಟು ತೊಗೊಳ್ಬೇಕಾಗತ್ತೆ ಒಂದು ಸೀರೆಗೆ ಅಂತ. ಸೊ ಇಷ್ಟೇ ತೊಗೋಬೇಕು, ಅಷ್ಟೇ ಮಾಡಬೇಕು ಆ ಥರ ಏನಿಲ್ಲ. ಒಂದು ಅಂದಾಜಲ್ಲಿ ನಾನು ಸುತ್ತಿಟ್ಕೊಳ್ತೀನಿ ದಾರನ. ಫಸ್ಟು ಮೂರೆಳೆ ಮೂರೆಳೆ ದಾರ, 2 ಸಲ ಖಾಲಿ ಇರುವಂಥ ದಾರದ ಉಂಡೆ ಬರುತ್ತಲ್ಲ, ಸ್ಪೂಲಿ ಬರುತ್ತಲ್ಲ, ಅದಕ್ಕೆ ಸುತ್ತಿಟ್ಕೊಳ್ತೀನಿ. ಸೊ ಅದನ್ನು ಮತ್ತೆ 2 ಸೇರಿಸಿ 6 ಎಳೆ ದಾರ ಅಂಥದ್ದು. ಇಷ್ಟೇ ಅಂತ ನಾನೇನು ಇಟ್ಕೊಂಡಿರಲ್ಲ, ಒಂದು ಅಂದಾಜು ಮೆಷರ್ಮೆಂಟಲ್ಲಿ ಸುತ್ತಿಟ್ಕೊಳ್ತೀನಿ. ಒಂದೊಂದು ಸಲ ಅದು ಜಾಸ್ತಿ ಏನೋ ಕೂಡ ಆಗಿಬಿಡುತ್ತೆ, ಒಂದೊಂದು ಸಲ ಕಮ್ಮಿ ಬರುತ್ತೆ. ಕಮ್ಮಿ ಬಂದಾಗ ಮತ್ತೆ ಸುತ್ತಕೊಂಡು ಜಾಯಿನ್ ಮಾಡಿಕೊಂಡು ಕುಚ್ಚನ್ನು ಹಾಕ್ತೀನಿ. ಇಲ್ಲ ಅಂತಂದರೆ ಅದೇ ಕರೆಕ್ಟ್ ಆಯಿತು ಅಂತ ಹೇಳಿದ್ರೆ ಕುಚ್ಚು ಕಟ್ಟುವಾಗ ಅದನ್ನು ಯೂಸ್ ಮಾಡ್ಕೊಳ್ಬೋದು ನಾವು. ಸೊ ಹೇಗೂ ಕುಚ್ಚು ಕಟ್ಟಬೇಕಾದ್ರೆ 120 ಥ್ರೆಡ್ಸ್ನ ತೊಗೊಳ್ತೀವಲ್ವ, 120 ಸ್ಟ್ಯಾಂಡ್ಸ್ ಥ್ರೆಡ್ನ, ಅದಕ್ಕೂ ಕೂಡ ಯೂಸ್ ಆಗುತ್ತೆ. ಥ್ರೆಡೆಲ್ಲ ರೆಡಿ ಮಾಡಿಕೊಂಡು ಹಾಗೆ ಸ್ವಲ್ಪ TV ನೋಡ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗ ಕೂಡ ಸ್ಕೂಲಿಂದ ಬಂದ. ಸ್ಕೂಲಿಂದ ಬಂದ ತಕ್ಷಣ ಅಲ್ಲೇನೇನೆಲ್ಲ ನಡೆದಿದೆ ಅದೆಲ್ಲ ಅವ್ನು ನನಗೆ ಹೇಳ್ಬಿಡ್ಬೇಕು.
ಏನು ತಿಂತಾ ಇದೆಯಾ?
Dry fruits.
ಏನು ತಿಂತಾ ಇದೆಯಾ?
Dry fruits.
ತೋರ್ಸು. ದ್ರಾಕ್ಷಿ ಅಷ್ಟೇನಾ?
ಹ್ಞೂ.
ಏನು ತಿಂದಿಲ್ವಾ? ನಿಜ? ನನ್ನ ಮೇಲೆ ಆನೆ.
ಬಾದಾಮಿ.
ಹಾಂ, ಮತ್ತೆ ಬಾದಾಮಿನ ಯಾಕೆ ಬಿಟ್ಟೆ?
ಬಾದಾಮಿ.
ನೋಡಿ, ಲಂಚ್ ಬ್ಯಾಗ್ ಅಲ್ಲೇ ಇದೆ, ಅದು ಹೋಗ್ಲಿಲ್ಲ, ಲಂಚ್ ಬಾಕ್ಸ್ ಒಳಗಡೆ ಹೋಗ್ಲಿಲ್ಲ.
ಬರೀ ಮೂರೇ.
ಯಾವಾಗ ಹೋಗುತ್ತೆ ಅದು?
ನಾವು ಸ್ವಲ್ಪ ಹೊತ್ತಾದ್ಮೇಲೆ.
ಇನ್ನೂ ಎಷ್ಟು ಸ್ವಲ್ಪ ಹೊತ್ತಾಗಬೇಕು?
ಒಂದು ಅರ್ಧ ಗಂಟೆ.
ಹೌದಾ?
ನೀವು ಊಟ ಹಾಕ್ಕೊಟ್ಮೇಲೆ.
ಹೌದಾ? ಈಗ ಡ್ರೈ ಫ್ರೂಟ್ಸ್ ತಿಂದಿದ್ಯಲ್ಲ, ಊಟ ಇನ್ನೇನಕ್ಕೆ? ಹಾಂ.
ಸ್ಕೂಲಿಂದ ಬಂದ್ನಲ್ಲ ಅಂತ ಹೇಳಿಬಿಟ್ಟು ಚಪಾತಿ ಮಾಡ್ಕೊಳ್ಳೋಣ ಅಂಥೇಳಿ ಒಳಗಡೆ ಬಂದೆ ಸ್ನ್ಯಾಕ್ಸ್ ತಿನ್ನೋದಕ್ಕೆ. ಸ್ಕೂಲಲ್ಲೇ ಬೀಟ್ರೂಟ್ ಪಲ್ಯ ತಿಂದೇ ಇರಲಿಲ್ಲ ಅವನು. ಬಾಕ್ಸಲ್ಲಿ ಹೇಗೆ ತೊಗೊಂಡೋಗಿದ್ನೋ ಹಾಗೆ ತೊಗೊಂಬಂದಿದ್ದ. ಅದನ್ನೇ ಹೇಳ್ತಾ ಇದ್ದೆ ಅವನಿಗೆ, ಎದುರುಗಡೆ ಕೂರಿಸಿ ತಿನ್ಸಿದ್ರೆ ಮಾತ್ರ ತಿಂತೀಯ, ಇಲ್ಲಾಂದರೆ ತಿನ್ನಲ್ಲ. ಹೀಗೆ ಅದು ಚಪಾತಿಗೆ ಅದೇ ಪಲ್ಯನೇ ತಿಂದು ಖಾಲಿ ಮಾಡಬೇಕು ನೀನು, ಇಲ್ಲಾಂದರೆ ನಾನು ಬಿಡೋದು. ಹಂಗೂ ಅವನು ಮಮ್ಮಿ ಬಾಕ್ಸಲ್ಲಿದೆ ಅದು ನನಗೊಂಥರ ಆಗುತ್ತೆ ಅಂತ ಇದ್ದ. ಇಲ್ಲ, ನೀನು ತಿನ್ನಲೇಬೇಕು, ನೆಕ್ಸ್ಟ್ ಟೈಮ್ ಆವಾಗ ಪೂರ್ತಿ ಖಾಲಿ ಮಾಡ್ಕೊಂಡು ಬರ್ತೀಯ ಅಂತೇಳ್ಬಿಟ್ಟು ಅವನಿಗೆ ಇಲ್ಲ ತಿನ್ನಲೇಬೇಕಂತೇಳಿ ಇದು ಮಾಡ್ತಾಯಿದ್ದೆ. ಕಡೆಗೂ ಕೂಡ ಅದನ್ನೇ ತಿಂದ ಚಪಾತಿನ. ನಾನು ಆಮೇಲೆ ಹೇಳಿದೆ, ಸೊ ಅಲ್ಲಿದ್ದ ಅಲ್ಲೇ ತಿಂದ್ಕೊಂಡು ಬಂದಿದ್ದರೆ ಇಲ್ಲಿ ಫ್ರೆಶ್ಶಾಗಿ ತಿನ್ಬೋದಾಗಿತ್ತಲ್ವ ಅಂಥೇಳಿ. ಹಿಂಗೆ ಮಕ್ಕಳುಗಳು ಹೆಲ್ದಿ ಫುಡ್ನ ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದೇ ಏನಾದರೂ ಜಂಕ್ ಫುಡ್ ತಂದುಕೊಡು, ಬೇಗ ಹೋಗ್ಬಿಡುತ್ತೆ. ಸೊ ಅವ್ರು ಅದೇ ರೀತಿ ಸಂಜೆ ಅವರಪ್ಪ ಬರುವಾಗ ಸಮೋಸ ತೊಗೊಂಡು ಬಂದರು. ಕಾಫಿ ಜೊತೆ ಸಮೋಸ ತಿನ್ನೋಣ ಅಂತ ಹೇಳಿಬಿಟ್ಟು ನಾನು ಕಾಫಿ ಎಲ್ಲ ಮಾಡಿ ಸಮೋಸ ಕೊಟ್ಟಾಗ ಅದನ್ನು ಫಾಸ್ಟಾಗಿ ಎತ್ಕೊಂಡು ತಿಂದ. ನಾನು ಅದನ್ನೇ ಅವನಿಗೆ ಹೇಳ್ಬಿಟ್ಟು ಹೇಳ್ತಾ ಇದ್ದೆ, ಇಂಥದ್ದೆಲ್ಲ ಬೇಗ ತೊಗೊಂಡು ತಿನ್ನೋಕ್ಕಾಗತ್ತೆ, ಅದೇ ಹೆಲ್ದಿ ಫುಡ್ಡು. ನಿಮ್ಗೇನಾದ್ರು ಈ ಕ್ಯಾರೆಟ್ ಪಲ್ಯ, ಬೀಟ್ರೂಟ್ ಪಲ್ಯ ಈ ಥರದ್ದು ಕೊಟ್ಟರೆ ತಿನ್ನೋದೇ ಇಲ್ಲ ನೀನು ಅಂತ. ಇಲ್ಲ ಮಮ್ಮಿ ಇನ್ಮೇಲೆ ತಿಂತೀನಿ ಬಿಡು, ಯಾಕೆಂದರೆ ಒನ್ ಟೈಮ್ ಅವನಿಗೆ ಬಾಕ್ಸಿಂದ ತೊಗೊಂಬಂದು ತಿನ್ನಿಸ್ಬಿಟ್ನಲ್ವ, ಅದಕ್ಕೆ ಬೇಜಾರಾಗಿ ಆಯಿತು ತಿನ್ಕೊಂಡು ಬರ್ತೀನಿ ಬಿಡು ಇವಾಗ ಅಂಥೇಳಿ ಅಂದ್ಕೊಂಡು ಈವ್ನಿಂಗು ಕಾಫಿ ಮಾಡಿಕೊಂಡು ಸಮೋಸ ಎಲ್ಲ ತಿಂದ್ವಿ. ಆಮೇಲೆ ಓದೋಕ್ಕೆ ಕೂರಿಸ್ಕೊಂಡೆ ಅವನಿಗೆ.
Hi friends, good evening. ಈಗ ನಾನು ಮಮ್ಮಿಗೆ ಒಪ್ಪಿಸ್ತಾ ಇದ್ದೀನಿ. kannada ಯೂಟಿ ಇದೆ ನಾಳೆ. ಒಪ್ಸೋಣ ಬನ್ನಿ,
ಅವರು ಬರ್ತಾರೆ ಒಪ್ಸಕ್ಕೆ.
ಒಪ್ಪಿಸ್ತೀನಿ ನೋಡಿ.
ಕ್ಯಾಮ್ರಾ ಇಟ್ಟಿದ್ದೀವಿ ಅಂತ ಗೊತ್ತಾಗಿದ ತಕ್ಷಣ ಅದಕ್ಕೆ ರಿಯಾಕ್ಷನ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಆಮೇಲೆಲ್ಲ ಆಫ್ ಮಾಡಿ ಎತ್ತಿಟ್ಬಿಟ್ಟು ಫಸ್ಟು ಓದ್ಬಿಡಪ್ಪ ನೀನು ಅಂಥೇಳಿ ಕೂರಿಸಿ ಓದಿದಾಯಿತು, ಓದಿಸಿದ್ದಾಯಿತು.
ಈವ್ನಿಂಗ್ ಆಗ್ತಾ ಇದೆ, ಆಲ್ಮೋಸ್ಟ್ 7 o'clock ಆಗಿದೆ. ಇವಾಗ ನನ್ನ ಮಗಂಗೆ ನಾಳೆ ಒಂದು kannada UT ಇತ್ತು ಅಂತ ಹೇಳ್ಬಿಟ್ಟು ಓದಿಸ್ತಾ ಇದೆ. kannada ಓದಿದ್ದಾಯ್ತು, ಅದೊಂದು UT ಇತ್ತಷ್ಟೇ ನಾಳೆ ಓದೋದಿಕ್ಕೆ ಅಂತೆಲ್ಲ ಅದೊಂದು ಓದಿಸ್ಬಿಟ್ಟು, ಅದಾದ್ಮೇಲೆ ಲಾಸ್ಟ್ ಬ್ಲಾಗಲ್ಲಿ ಒಬ್ರು ಮಾನಸ ಅಂತ ಹೇಳಿ ನನ್ನ ಒಂದು ನೆಕ್ ಪೀಸನ್ನ ಶೇರ್ ಮಾಡಿ ಅಂತೇಳಿ ಕೇಳಿದ್ರು. ಹಳೆ ಬ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ, ಬಟ್ ಅದು ಯಾವ ಬ್ಲಾಗ್ ಅಂತ ನನ್ಗೆ ಗೊತ್ತಿಲ್ಲ. ಅವ್ರು ಕೇಳಿದ್ರು ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನಾನು ಆ ನೆಕ್ ಪೀಸನ್ನ ಕುಶಾಲ್ಸಲ್ಲಿ ತರಿಸಿದಂಥದ್ದು. ಸೊ ಇದಕ್ಕೆ ಎಷ್ಟು ಪ್ರೈಸ್ ಕೊಟ್ಟೆ ನೆನಪಿಲ್ಲ ನನಗೆ, ಒಂದು 450 ಅಷ್ಟರಲ್ಲಿ ಕೊಟ್ಟಿರುವಂಥದ್ದು. ಕುಶಾಲ್ಸಲ್ಲಿ ಆನ್ಲೈನಲ್ಲಿ ತರಿಸ್ಕೊಂಡಿದ್ದು. ಜಸ್ಟ್ ಹಾಗೆ ನಾನು ಮೊದಲೇ ಹೇಳ್ದಾಗೆ ಯಾವುದೇ ರೀತಿ ವೆಬ್ಸೈಟ್ನ ನಾನು ಡೌನ್ಲೋಡ್ ಮಾಡ್ಕೊಂಡಿಲ್ಲ. ನಾನು ಜಸ್ಟ್ ಏನು ಈ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಥರ ಬರ್ತಾ ಇರುತ್ತೆ. ಸೊ ಅದನ್ನ ನೋಡಿಕೊಂಡು ಅದರಲ್ಲಿ ಇಷ್ಟ ಆಗಿ ತರಿಸ್ಕೊಂಡಿದ್ದಂಥದ್ದು. ಸಿಂಪಲ್ ಆಗಿ ಏನಾದರೂ ಡ್ರೆಸ್ ಎಲ್ಲ ವೇರ್ ಮಾಡಿದ್ರೆ ಹಾಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ಸೊ 450 ಅರೌಂಡ್ ಕೊಟ್ಟಿರೋವಂಥದ್ದು. ಇದು ಬಂದ್ಬಿಟ್ಟು ಗೋಲ್ಡ್ ಪಾಲಿಶಿಂಗ್ ಇರುವಂತ ಒಂದು ನೆಕ್ ಪೀಸ್. ಇದನ್ನ ತರಿಸಿ ನಾನು ಆಲ್ಮೋಸ್ಟ್ ಒಂದು 5 to 6 months ಆಗ್ತಾ ಇದೆ, ಬಟ್ ಎಲ್ಲೂ ಕೂಡ ಪಾಲಿಶ್ ಹಾಳಾಗಿಲ್ಲ. ಜಸ್ಟ್ ಇದೊಂದು ಏನಿದೆ ಈ ಅಡ್ಜಸ್ಟಬಲ್ ಬಾಲ್ ತರ ಇದೆ. ಸೊ ಅದ್ ಮಾತ್ರ ಸ್ವಲ್ಪ ಈ ಸ್ವೆಟ್ಗೆ ಏನೋ ಆ ಥರ ಶೇಡ್ ಆಗಿದೆ ಅಷ್ಟೇ. ಅದ್ ಬಿಟ್ರೆ ಚೈನ್ ಎಲ್ಲ ಯಾವುದು ಕೂಡ ಏನು ಎಲ್ಲೂ ಕೂಡ ಅದ್ರದ್ದು ಶೈನಿಂಗ್ ಎಲ್ಲೂ ಹೋಗಿಲ್ಲ. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಾನು ಫಸ್ಟ್ ಇಂದನೇ ಹೇಳ್ತೀನಿ ಕುಶಾಲ್ಸ್ ಅಂದ್ರೆ ಟ್ರಸ್ಟೇಬಲ್ ಅಂತ ಹೇಳಿ. ನಾ ಯಾವುದೇ ರೀತಿ ಬ್ರ್ಯಾಂಡ್ ಕೊಲಾಬ್ರೇಷನ್ ಅಲ್ಲ, ನನ್ನ ಓನ್ ಎಕ್ಸ್ಪೀರಿಯನ್ಸ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇರೋದು. ಮತ್ತೆ ನೀವು ಕೇಳಿದ್ದಕ್ಕೋಸ್ಕರ ನಾನು ಆ ನೆಕ್ ಪೀಸನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಈ ರೀತಿ ಇದೆ. ಈ ತರ ಫ್ರಂಟ್ ಅಲ್ಲಿ 5 ಸ್ಟಾರ್, 5 ಅಲ್ಲ 4 ಏನೋ ಈ ತರ ಇದೆ, ಫ್ಲವರ್ ತರ ಇದೆ. ಒಳಗಡೆ ಇದು ಒಂದು ಇದ್ರ ತರ ಕೊಟ್ಟಿದ್ದಾರೆ, ಬಟ್ ಇದು ಬ್ಲೂನ ಗ್ರೀನ್ ಗೊತ್ತಾಗ್ತಾ ಇಲ್ಲ. ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಬ್ಲೂ ಗ್ರೀನ್ ಬ್ಲ್ಯಾಕ್ ಆ ತರದಕ್ಕೆ ಯಾವ್ದಕ್ಕೂ ಹಾಕೊಂಡ್ರು ಮ್ಯಾಚ್ ಆಗುತ್ತೆ. ಮತ್ತೆ ಈ ತರ 2 ಲೇಯರ್ ಅಲ್ಲಿ ಚೈನ್ ಕೊಟ್ಟಿದ್ದಾರೆ, ಮಧ್ಯ ಮಧ್ಯದಲ್ಲಿ ಇದು ಅಟ್ಯಾಚ್ ಆಗಿದೆ. ಸೊ ಅದಾದ್ಮೇಲೆ ಈ ಕಡೆ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ಬೋದು, ಈ ಕಡೆ 4 ಸ್ಟೋನ್ ಇದೆ, ಈ ಕಡೆ 4 ಸ್ಟೋನ್ ಇದೆ. ಸೊ ನೆಕ್ ಪೀಸ್ ಇದು ನಿಮ್ಗೆ ಯಾವ ರೀತಿ ಅಡ್ಜಸ್ಟ್ ಮಾಡಿ ಅದನ್ನ ಹಾಕೊಳ್ಬೋದು. ಇಲ್ಲಿ ಬಂದ್ಬಿಟ್ಟು ಲಾಕಿಂಗ್ ಸಿಸ್ಟಮ್ ತರ ಕೊಟ್ಟಿದ್ದಾರೆ, ಈ ತರ ಲಾಕ್. ಅದನ್ನ ನಾವು ಈ ಒಂದು ಬಾಲ್ ಏನಿದೆಲ್ಲ ಆ ಬಾಲ್ಗೆ ಕೂಡ ಇದಿದೆ.
ಹಾಕಿ ತೋರಿಸ್ತೀನಿ. ಈ ತರ ಲಾಕ್ ಮಾಡ್ಕೊಂಡಿದ್ದೀನಿ ಇವಾಗ. ಇದು ಬಂದ್ಬಿಟ್ಟು ಈ ತರ ಎಕ್ಸ್ಟ್ರಾ ಇದೆ. ನಿಮ್ಮ ನೆಕ್ಗೆ ಎಷ್ಟು ಅಳತೆ ಬೇಕು. ಈಗ ಸಪೋಸ್ ಚಿಕ್ಕ ಮಕ್ಳಿಗೆ ಹಾಕ್ತೀವಿ ಅಂದ್ರೆ ಅವ್ರಿಗೆ ನಮ್ಮಷ್ಟು ನೆಕ್ ದೊಡ್ಡದಿರೋದಿಲ್ಲ. ಸೊ ಅವ್ರಿಗೂ ಕೂಡ ಅಡ್ಜಸ್ಟ್ ಮಾಡಿ ಹಾಕೋಬಹುದು. ಉದ್ದ ತುಂಡ ಮಾಡಿ ಈ ತರ ಇದೆ, ಅಡ್ಜಸ್ಟಬಲ್ ಇದು. ಸೊ ಆ ಒಂದು ಬಾಲ್ ಏನಿದೆಯಲ್ಲ, ಅಡ್ಜಸ್ಟ್ ಮಾಡುವಂತ ಬಾಲ್ ಒಂದಿಷ್ಟು ಶೇಡ್ ಆಗಿದೆ. ಅದ್ ಬಿಟ್ರೆ ಇನ್ನೇನು ಓವರ್ ಆಲ್ ಎಲ್ಲ ಹಾಗೆ ಚೆನ್ನಾಗಿದೆ. ಚೈನ್ ಬಂದ್ಬಿಟ್ಟು ಡಿಸೈನ್ ಈ ರೀತಿಯಾಗಿದೆ. ಚೈನ್ ಡಿಸೈನ್ ಈ ರೀತಿ ಇದೆ. ಸೊ ನೆಕ್ ಪೀಸ್ ಈ ತರ ಇದೆ. ಇದು ಡೀಟೇಲ್ ಹೇಳಿ ಅಂತ ಹೇಳಿದ್ರಿ. ಸೊ ಹಾಗಾಗಿ ನಿಮ್ ಜೊತೆ ಶೇರ್. ಸಿಂಪಲ್ ಆಗಿದೆ ಇದು. ಯಾವುದೇ ಒಂದು ಡ್ರೆಸ್ಗಳಿಗೆ ನಾವು ವೇರ್ ಮಾಡ್ಬೋದು, ಮತ್ತೆ ಸಿಂಪಲ್ ಸ್ಯಾರಿ ಅದಕ್ಕೂ ಕೂಡ ಇದನ್ನ ವೇರ್ ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ. ಆಲ್ಮೋಸ್ಟ್ ನಾನು ತುಂಬಾ ಸಲ ವೇರ್ ಮಾಡಿದ್ದೀನಿ ಇದನ್ನ. ಈ ಒಂದು ನೆಕ್ ಪೀಸ್ ಅನ್ನ ನಾನು ಒಂಥರ ಕಂಫರ್ಟೇಬಲ್ ಆಗಿದೆ ಅಂತ ಹೇಳ್ಬಿಟ್ಟು ವೇರ್ ಮಾಡಿರೋವಂಥದ್ದು. ನಾನು ನೋಡ್ತೀನಿ ಇದ್ರದ್ದು ಕೋಡು ನಂಬರ್ ಇಟ್ಟಿದೆ, ಅದಿಲ್ಲ ಇವಾಗ. ಸೊ ಅವಾಗ ಇದನ್ನ ಶೇರ್ ಮಾಡಿದ್ನಲ್ಲ, ಆ ವ್ಲಾಗಲ್ಲಿ ನಾನು ಅದರ ನಂಬರ್ ಕೂಡ ಹೇಳಿರ್ತೀನಿ. ಗೊತ್ತಿಲ್ಲ ಇವಾಗ ನೆನಪಿಲ್ಲ, ನಂಬರ್ ಕೂಡ ಅದು ಮಿಸ್ ಆಗಿದೆ ನನಗೆ. ಒಟ್ಟಿನಲ್ಲಿ ಇದನ್ನ ಕುಶಾಲ್ಸಲ್ಲಿ ತಗೊಂಡಿದ್ದಂಥದ್ದು. ಈ ಒಂದು ಡಿಸೈನ್ ಏನಿದೆ ಈ ರೀತಿಯಾಗಿದೆ, ಆಯ್ತಾ? ಶೇರ್ ಮಾಡ್ಕೊಂಡಿದೀನಿ, ಗೊತ್ತಿರೋ ಅಷ್ಟು ಇನ್ಫಾರ್ಮೇಶನ್ ಶೇರ್ ಮಾಡಿದೀನಿ. ಸಾಧ್ಯ ಆದ್ರೆ ಯಾವ ವಿಡಿಯೋ ಅಂತ ಹೇಳಿ ನೋಡಿ, ಅದು ಒಂದು ವಿಡಿಯೋದ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಕುಶಾಲ್ಸ್ ಅಲ್ಲಿ ಇನ್ನೊಂದೇನಂದ್ರೆ ಲಿಂಕ್ ಶೇರ್ ಮಾಡೋಕ್ಕಾಗಲ್ಲ ನಾವು, ಅವ್ರದ್ದೇನು ಕೋಡ್ ಇರುತ್ತಲ್ಲ ಆ ಒಂದು ಕೋಡ್ ಮುಖಾಂತರ ಸರ್ಚ್ ಮಾಡ್ಬೋದು ಅಷ್ಟೇನೆ. ಸೊ ಲಿಂಕ್ ಎಲ್ಲ ಇರೋದಿಲ್ಲ ಇದಕ್ಕೆ ಶೇರ್ ಮಾಡೋದಕ್ಕೆ, ಇಲ್ಲ ಅಂದ್ರೆ ನಾನು ನಿಜ ಶೇರ್ ಮಾಡ್ತಾ ಇದ್ದೆ. ನನ್ನ ನೆಕ್ ಪೀಸ್ ಅನ್ನ ಶೇರ್ ಮಾಡಿ ಅಂತ ಹೇಳಿದ್ರಿ, ಶೇರ್ ಮಾಡಿದೀನಿ. ಇದ್ರ ಜೊತೆಗೆ ಈ ಒಂದು ವ್ಲಾಗ್ ಅನ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮ್ಗೆಲ್ಲ ವಿಡಿಯೋ, ನನ್ನ ಒಂದು daily routine ಏನಿದೆ, ವ್ಲಾಗ್ ಏನಿದೆ, ಅದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.